ನಾವ ಮೊದಲು ಬಿತ್ತೋ ಬೀಜ ನಾವ, ಮೊದಲು ಬಿತ್ತ ಮಳೆ ಹನಿ ನಾವ, ಮೊದಲ ಬಿತ್ತೋ ಬೀಜ ನಾವ, ಮೊದಲ ಮಾತಿನ ಆಪಾಟ ನಾವ, ಮೊದಲ ಮಾತಿನ ಆಪಾಟ ನಾವ, ಮೊದಲ ಸಾಲಿನ ನೇಗಿಲು ನಾವ, ಇಟ್ಟ ಹೆಜ್ಜೆ ಮುಂದಕ್ಕ ತೆಗೆಯಲಾರೆವು ಹಿಂದಕ್ಕ, ಇಟ್ಟ ಹೆಜ್ಜೆ ಮುಂದಕ್ಕ ತೆಗೆಯಲಾರೆವು ಹಿಂದಕ್ಕ. ನಮ್ಮ ನಾಳುವ ಸೂತ್ರವು ಎಂದು ಸಿಗಲೇಬೇಕು ನಮ್ಮಯ ಕೈಗೆ, ನಮ್ಮ ನಾಳುವ ಸೂತ್ರವು ಎಂದು ಸಿಗಲೇಬೇಕು ನಮ್ಮಯ ಕೈಗೆ. ನಮಗೆ ಸಿಕ್ಕ ಅವಕಾಶವನ್ನು, ನಮಗೆ ಸಿಕ್ಕ ಅವಕಾಶವನ್ನು ಬಿಡೆವು ನಾವು ಕಸಿಯಲು ಯಾರು. ಇಟ್ಟ ಹೆಜ್ಜೆ ಮುಂದಕ್ಕ ತೆಗೆಯಲಾರೆವು ಹಿಂದಕ್ಕ, ಇಟ್ಟ ಹೆಜ್ಜೆ ಮುಂದಕ್ಕ ತೆಗೆಯಲಾರೆವು.